UI review, first review. ಯಾರೂ ಏನೂ ತಪ್ಪು ತಿಳ್ಕೊಬೇಡ್ರಪ್ಪ, ತಪ್ಪಾಗಿದ್ರೆ ಕ್ಷಮಿಸಿಬಿಡ್ರಿ. ನನಗೆ ಮೂವಿ ಏನು ಅನ್ಸೈತೆ ಅಂತ ತಿಳ್ಕಟ ರಿವ್ಯೂ ಮಾಡತ್ತೀನಿ, ಯಾರೂ ತಪ್ಪು ತಿಳ್ಕೊಬೇಡ್ರಿ. ಜಗತ್ನ್ಯಾಗ ದೇವ್ರ ಸೃಷ್ಟಿ ಮಾಡಿರೋದು ಇಬ್ಬರನ್ನ, ಒಂದು ಗಂಡು ಇನ್ನೊಂದು ಹೆಣ್ಣು. ಇವರಿಬ್ಬರಿಗೂ ಬದುಕಾಕ ಒಂದು ಸುಂದರ ಪ್ರಪಂಚ ಭೂಮಿಯನ್ನು ಕೊಟ್ಟಾನ. ಆದ್ರೆ ಅದರಲ್ಲಿ ಯಾವಾಗ ಆಸೆ, ಆಕಾಂಕ್ಷೆ, ಮನೋಬಲ, ಬೇರೆಯವರ ಹಣ್ಣುಗಳನ್ನ ಕಿತ್ತು ತಿನ್ನೋ ಆಲೋಚನೆ, ಮನುಷ್ಯ ತಾನು ಬೆಳಿಬೇಕು ಅನ್ನೋ ಹಂಬಲ ಹುಟ್ಟಿದಾಗ ಅದು ಮನುಷ್ಯನ ಬೆಳವಣಿಗೆಗೆ ಕಾರಣವಾಗುತ್ತೆ, ವಿನಾಶಕ್ಕೂ ಕಾರಣವಾಗುತ್ತೆ. ಪಿಕ್ಚರ್ ಸ್ಟಾರ್ಟಿಂಗ್ನಲ್ಲೇ ಪ್ರಕೃತಿ ಮಾತೆ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗುತ್ತೆ. ಮರಗಳನ್ನ ಕಡಿದು ಬಾಂಬ್ ಬ್ಲಾಸ್ಟ್ ಮಾಡೋದು, ಪ್ರಾಣಿಗಳ ನಾಶ, ಹೊಸ ಸಂಶೋಧನೆಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಎಲ್ಲ ವ್ಯವಹಾರಗಳು, ಎಲ್ಲರೂ ತಮ್ಮ ಸ್ವಾರ್ಥಕ್ಕೆ ಭೂಮಿನ ನಾಶ ಮಾಡ್ತವ್ರೆ. ಈ ರೀತಿ ನಾಶ ಮಾಡಿದವ್ರನ್ನ ನಾಶ ಮಾಡಲು ಬಂದವನೇ ಕಲ್ಕಿ. ಹಾಗಾದರೆ ಕಲಿ ಯಾರು? ಕಮೆಂಟ್ ಮಾಡಿ. ಭೂಮಿನ ನಾಶ ಮಾಡ್ತಿರೋ ಮನುಷ್ಯರು ಭೂಮಿಗೆ ಮರುಜೀವ ನೀಡೋಕ್ಕಾಗತ್ತಾ? ಕಮೆಂಟ್ ಮಾಡಿ. ಪಿಕ್ಚರ್ ಸರಿ ಇಲ್ಲ ಅನ್ನೋ ಎಲ್ಲ ನನ್ನ ಮಕ್ಕಳು ಈ ಪ್ರಶ್ನೆಗೆ ಉತ್ತರ ಕೊಡಿ. ಕಲಿ ನಾವು ಸೃಷ್ಟಿ ಮಾಡಿರೋ ಹಣದಿಂದಾನೇ, ನಮ್ಮೊಳಗಿನ ದುರಾಸೆಯಿಂದಾನೇ ನಮ್ಮನ್ನ ನಾಶ ಮಾಡ್ತಾನೆ. ಮನುಷ್ಯರು ಭೂಮಿಯ ಮೇಲೆ ಮಾಡಿರೋ ಸಾಮೂಹಿಕ ಅತ್ಯಾಚಾರಗಳನ್ನ ಮರಳಿ ಮನುಷ್ಯರ ಮೇಲೆ ಮಾಡ್ತಾನೆ. ಕೋವಿಡ್, ಹಣದುಬ್ಬರ, ಸುನಾಮಿ, ಚಂಡಮಾರುತ, ಬರಗಾಲ, ಎಕ್ಸೆಟ್ರಾ ಎಕ್ಸೆಟ್ರಾ. ಈಗಾಗಲೇ ಕುಡಿಯೋ ನೀರಿಗೂ ದುಡ್ಡು ಕಟ್ಟಬೇಕು, ಮೂತ್ರ ವಿಸರ್ಜನೆಗೂ ದುಡ್ಡು ಕೊಡಬೇಕು, ಉಸಿರಾಡೋ ಗಾಳಿಗೂ ದುಡ್ಡು ಕೊಡಬೇಕು, ನಿಂತ ನೆಲಕ್ಕೂ ಟ್ಯಾಕ್ಸ್ ಕಟ್ಟಬೇಕು. It is free. ಪಂಚಭೂತಗಳು ಮನುಷ್ಯರಿಗೆ ಎಲ್ಲ ಫ್ರೀ ಆಗಿವೆ, ಆದರೆ ಮನುಷ್ಯ ಅದನ್ನು ಉಳಿಸಿಕೊಳ್ತಿಲ್ಲ. ಇದು ಕೇವಲ ಕಲ್ಕಿ ಪಾತ್ರದ ರಿವ್ಯೂ ಅಷ್ಟೇ. ಇಷ್ಟ ಆಯ್ತಾ? ಇಷ್ಟ ಆಯಿತು ಅನ್ಕೋತೀನಿ. ಇನ್ನು ಸತ್ಯ. ಸತ್ಯನನ್ನ ಕಲ್ಕಿ ಗಾಢ ಅಂಧಕಾರದಲ್ಲಿ ಕೂಡಿ ಹಾಕಿರ್ತಾನೆ. It's brain, ಮನುಷ್ಯನ ಮೆದುಳು. ಅವನಲ್ಲಿ ವಿಚಾರಗಳು ಒಳ್ಳೆಯದು ಕೆಟ್ಟದ್ದು, ಲಾಭ ನಷ್ಟ, ಅವಮಾನ ಕೀರ್ತಿ, ಪ್ರತಿದಿನ ನಾವು ಎದುರಿಸೋ ಸಮಸ್ಯೆಗಳು ಎಲ್ಲವೂ ಗಾಢ ಅಂಧಕಾರದಲ್ಲೇ ಇವೆ. ಅದಕ್ಕೆ ದೊಡ್ಡವರು ಹೇಳೋದು, ಒಳ್ಳೆ ಕೆಲಸ ಮಾಡೋಕೆ ವಿಚಾರ ಮಾಡಬೇಡ, ಆದರೆ ಕೆಟ್ಟ ಕೆಲಸ ಮಾಡೋಕೆ 100 ಸಲ ವಿಚಾರ ಮಾಡು ಅಂತ. ಆ ವಿಚಾರಗಳು ಹುಟ್ಟೋದೇ ನಮ್ಮ ಬ್ರೈನ್ನಿಂದ. ಇನ್ನರ್ ವರ್ಲ್ಡ್ ಇಲ್ಲಿರೋದು ಸಾವಿರಾರು ಕೀಗಳು, ನಮ್ಮ ವಿಚಾರಗಳು. ಅಲ್ಲಿಂದ ತಪ್ಪಿಸಿಕೊಳ್ಳೋದು ಹೇಗೆ ಅನ್ನೋದು ನಮಗೆ ಮಾತ್ರ ಗೊತ್ತು. ಒಂದು ಒಳ್ಳೆಯ ವಿಚಾರಕ್ಕೆ ಸಾವಿರಾರು ಕೆಟ್ಟ ಆಲೋಚನೆಗಳು ಅಡ್ಡ ಬರಬಹುದು. ಈ ಆಲೋಚನೆಗಳು, ಮನಸ್ಥಿತಿಗಳು, ಕೆಟ್ಟ ವಿಚಾರಗಳು, ಕಪಟ, ವಂಚನೆ, ಮೋಸ, ದ್ರೋಹ, ಅಪನಂಬಿಕೆ, ಸುಳ್ಳು ಹೇಳುವುದು, ಇವುಗಳಿಂದ ಮೊದಲು ಹೊರಬಂದವರು ಬುದ್ಧ. ಅದೇ ಕಾರಣಕ್ಕೆ ಸತ್ಯನ ಕ್ಯಾರೆಕ್ಟರ್ನ ಬುದ್ಧನಿಗೆ ಹೋಲಿಸಿದ್ದಾರೆ. ಅಷ್ಟೇ ಅಲ್ಲ, ಸತ್ಯ ಕ್ಯಾರೆಕ್ಟರ್ ಯಾವುದೇ ಜಾತಿ, ಧರ್ಮ, ಮತ ಇಲ್ಲ ಅಂತಾನೆ ಹೇಳೋದು. ಇದನ್ನ ಬಹಳ ಜನ ಸಮಾಜ ಸುಧಾರಕರು ಈಗಾಗಲೇ ಹೇಳಿದ್ದಾರೆ.
ಎಕ್ಸಾಂಪಲ್, ಬಸವಣ್ಣನವರು ಕಳಬೇಡ ಕುಲಬೇಡ ಅಂತ ಹೇಳಿದರು. ಅವರ ಫಾಲೋವರ್ಸ್, ಅನುಯಾಯಿಗಳು ಲಿಂಗಾಯತ ಪಂಚಮಸಾಲಿ ಅಂತ ಹೇಳಿದರು. ಅಂಬೇಡ್ಕರ್ ಅವರು ಮೇಲು ಕೀಳು ಇಲ್ಲ, ಎಲ್ಲರೂ ಸಮಾನರು ಅಂತ ಹೇಳಿದರು. ಆದರೆ ಜನ ಮೀಸಲಾತಿಗಾಗಿ ಬಡದಾಡಿದರು. ಸಂತ್ ಕಬೀರ್ದಾಸರು ಹೇಳಿದರು, "ರಾಮ್ ರಹೀಮ್ ಏಕ್ ಹೈ, ಬಸ್ ನಾಮ್ ಅಲಗ್ ಹೈ." ನೀವು ಭಗವದ್ಗೀತೆನೇ ಓದ್ರಿ, ಕುರಾನೇ ಓದ್ರಿ, ಯೇಸು ಕ್ರಿಸ್ತನ ಬೈಬಲ್ಲೇ ಓದ್ರಿ, ದೇವರು ಒಬ್ಬನೇ ಅಂತಾನೆ ಹೇಳಿರೋದು. ಈ ಜಾತಿ ಬೇರೆ, ಆ ಜಾತಿ ಬೇರೆ ಅಂತ ಎಲ್ಲೂ ಹೇಳಿಲ್ಲ ಅಂತ ಸತ್ಯ ಕ್ಯಾರೆಕ್ಟರ್ ಹೇಳ್ತೈತಿ. ಇದಕ್ಕೆ ಸಾಕ್ಷಿ ಏನಂದ್ರೆ, ನನ್ನನ್ನು ಸೃಷ್ಟಿ ಮಾಡಿರೋ ದೇವ್ರನ್ನ ನಾ ತುಳ್ಯಾಕತ್ತಿಲ್ಲ, ನಾನು ಸೃಷ್ಟಿ ಮಾಡಿರೋ ಅಂತ ದೇವರು ಅವರನ್ನ ನಾ ತುಳ್ಯಾತೀನಿ ಅಂತ ಹೇಳ್ತಾರ. ಇನ್ನು ರಾಜಕಾರಣಿಗಳು, ಅಲ್ಲಿ ಇದ್ದಂಥ ಒಬ್ಬ ರಾಜ ಕಳ್ಳ, ಕಳ್ಳತನ ಮಾಡಿ ಅದನ್ನ ಜನರಿಗೆ ಹಂಚಿ ಅವರ ವಿಶ್ವಾಸ ತಗೊಂಡು ಮತ್ತೆ ಅವರನ್ನ ಲೂಟಿ ಮಾಡೋ ಒಂದು ಕ್ಯಾರೆಕ್ಟರ್. ಈಗ ಸಿಗ್ತಾ ಇರೋ ಗ್ಯಾರಂಟಿಗಳು ಅಧಿಕಾರಿಗಳ ದುಡ್ಡಿಂದ ಬರ್ತಾ ಇಲ್ಲ, ನಾವು ಕಟ್ಟಿರೋ ದುಡ್ಡು ಟ್ಯಾಕ್ಸ್ನಿಂದ ಬರ್ತಾ ಇದೆ. ಉಚಿತಗಳು ಸಿಕ್ಕ ತಕ್ಷಣ ದುಡಿಯೋದು ಬಿಡಬೇಡಿ ಅಂತ ಹೇಳೋ ಕ್ಯಾರೆಕ್ಟರ್. ಇಷ್ಟು UI movie ಬಗ್ಗೆ ನನ್ನ ಅನಿಸಿಕೆಗಳು. ನೀವು ಮೂವಿ ನೋಡಿ ಬಂದಿದ್ರೆ ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಒಂದು ಗಿಡ ನೆಡಿ ಸಾಕು. ಹಾಗೇನೆ UI ಮೂವಿಯಲ್ಲಿ ಕಲ್ಕಿಯ ದರ್ಶನ ಮಾಡುವಂಥವ್ರಿಗೆ ಒಂದು ಕನ್ನಡಿಯನ್ನ ಇಟ್ಟಿರ್ತಾರೆ. ಆ ಕನ್ನಡಿಯನ್ನ ಯಾಕೆ ಇಟ್ಟಿರ್ತಾರೆ ಅಂತ ಕಮೆಂಟ್ ಮಾಡಿ ಪ್ಲೀಸ್.